ಹಾಯ್, ಹೆಲೋ, ನಮಸ್ಕಾರ, welcome back to my channel. ಇವತ್ತು ನೋಡ್ರಿ ಶನಿವಾರ ಮಧ್ಯಾಹ್ನ ಮೂರು ಗಂಟೆ ಆಗೈತಿ. ಏನಪ್ಪ ಇವರು ಇಷ್ಟು ಹುರುಪೊಳಗದಾರು, ಮೊನ್ನೆನ ಹುಷಾರಿಲ್ಲ ಅನ್ನತ್ತಿದ್ರು ಅಂತ ಅನ್ಕೋಬೋದು ಕೆಲವೊಬ್ಬರು. ನಾನು ಆಲ್ರೆಡಿ ಹೇಳ್ದಂಗೆ ನನಗೆ ಪೇಷಂಟ್ ಥರ ಇರೋದು ಇಷ್ಟ ಆಗಂಗಿಲ್ಲ. ಒಂದು ಹನ್ನೆರಡು ಹದಿಮೂರು ದಿವಸ ಆಗಿತ್ತು ನೋಡ್ರಿ, ಎಲ್ಲೂ ಹೊರಗಡೆನೇ ಹೋಗಿರಲಿಲ್ಲ. ಬರೀ ಒಂಥರ ಮಲಗೋದು, ರೆಸ್ಟ್ ಮಾಡೋದು ಇದಾಗತ್ತಿತ್ತು. ಹಾಗಾಗಿ ಸ್ವಲ್ಪ ಇಲ್ಲೇ ನಮ್ಮ ಮನೆ ಹತ್ರನೇ ಸ್ವಲ್ಪ ಗ್ರಾಸ್ರಿ ಐಟಮ್ಸ್ ಎಲ್ಲ ತರಬೇಕು ಅಂದ್ಕೊಂಡು ಶ್ರೇಯಸ್ ಜೊತೆ ಹೊಂಟೇನಿ. ಮತ್ತು ನಮ್ಮ ಚಿಂಟೂನ್ ಸ್ಕೂಲ್ ರಜಾ, ಅವ್ನ ಫ್ರೆಂಡ್ ಮನೆಗೆ ಹೋಗಿದ್ದಾನೆ ಬೆಳಿಗ್ಗೆನ, ಬರೋದೊಂದು ನಾಲ್ಕು ನಾಲ್ಕೂವರೆ ಅಂತ ಹೇಳಿದಾನು. ಅಷ್ಟರೊಳಗೆ ನಾನು ಶ್ರೇಯಸ್ ಹೋಗಿ ತರಬೇಕು. ಅವನು ಮನ್ಯಾಗ ಇದ್ದಿದ್ರೆ ಬರೋನು, ಬೆಳಿಗ್ಗೆ ಬಾರೋ ಅಂದ್ರೆ ಇಲ್ಲ, ನನ್ನ ಫ್ರೆಂಡ್ ಮನೆಗೆ ಹೋಗ್ತಾನಂತ ಹೋಗ್ಬಿಟ್ಟ ಅವನು. ಮತ್ತು ನಾನು ಎಲ್ಲ ಫುಲ್ ಸ್ವಲ್ಪ ಇವತ್ತು ಸ್ವಲ್ಪ ಫಿಟ್ ಆಗಿದ್ದೇನೆ, ಸ್ವಲ್ಪ ಕೆಲಸ ಎಲ್ಲ ಮಾಡಿದ್ನಿ ಮನೆಯೊಳಗೆ. ಇಷ್ಟು ದಿವಸ ಫುಲ್ ರೆಸ್ಟ್ ಒಳಗೆ ಇದ್ನಿ. ನಮ್ಮ ಮನೆಯವ್ರು ಇವತ್ತು ಮಾಡಬೇಡ ಅನ್ನತ್ತಿದ್ರು. ಸಣ್ಣ ಪುಟ್ಟ ಎಷ್ಟಾಗ್ತೈತಲ್ಲ ಅಷ್ಟು ಇವತ್ತು ಒಂದು ಸ್ವಲ್ಪ ಕ್ಲೀನಿಂಗ್ ಕೆಲಸ ಮಾಡಿದ್ನಿ. ಯಾಕಂದ್ರೆ ಕಣ್ಣು ಮುಂದೆ ಒಂಥರ ಅದನ್ನ ನೋಡ್ಕೊಂಡಿರೋಕೆ ಆಗಂಗಿಲ್ಲ, ಎಲ್ಲ ಧೂಳು ಧೂಳು ಅನ್ಸತ್ತಿತ್ತು ಮನೆಯೆಲ್ಲ. ಸಣ್ಣ ಪುಟ್ಟ ನಾನು ಮಾಡಿದ್ನಿ, ಶ್ರೇಯಸ್ ಕೂಡ ಹೆಲ್ಪ್ ಮಾಡಿದ. ಈಗ ಆಲ್ರೆಡಿ ಲೇಟ್ ಆಗೈತಿ, ಮಾತಾಡೋಕ್ಕೂ ಟೈಮ್ ಇಲ್ಲ. ಬರ್ರಿ ಈಗ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತೇನೆ. ಹಂಗೆ ದಾರಿ ಒಳಗೆ ಹೋಗ್ತಾ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಐತಿ. ಇವತ್ತು ಏನು ಸ್ಪೆಷಲ್ ಡೇ ಅನ್ನೋದು ನಂಗೆ ಗೊತ್ತಾಗಲಿಲ್ಲ. ಡೆಕೋರೇಷನ್ ಮಾಡಿದ್ರೆಲ್ಲ, ಮತ್ತು ತುಂಬ ಜನ ಭಕ್ತರು ಜಾಸ್ತಿನೇ ಇದ್ದರು. ನೋಡಿರಿ ನಮ್ಮ ಏರಿಯಾ ಒಳಗೆ ಒಂಚೂರು ಮಳೆ ಇರಲಿಲ್ಲ, ಇಲ್ಲಿ ಫುಲ್ ಮಳೆ ಬಂದು ಹೋಗಿ ಬಿಸಿಲು ಕೂಡ ಮತ್ತೆ ಬಂದಿತ್ತು. ಸಿಕ್ಕಾಪಟ್ಟೆ ಮಳೆ ಆದಂಗೆ ಕಾಣ್ಸಕತ್ತಿತ್ತು ನೋಡಿರಿ, ಅಷ್ಟೊಂದು ಮಳೆ ಆಗೈತಿ. ನಾನು ಮನೆ ಬಿಡ್ಬೇಕಾದ್ರೆ ಅನ್ಕೊಳತ್ತಿದ್ನಿ, ಇನ್ನು ಮಳೆ ಏನಾದರೂ ಬಂದ್ರೆ ಸಿಕ್ಕಾಕೊಂಡ್ಬಿಡ್ತೇವೆ ಅಂಥೇಳಿ. ಪುಣ್ಯ ಮಳೆ ಬಂದು ಹೋಗಿತ್ತು, ಅದೊಂದು ಖುಷಿ ಪಡೋ ವಿಷಯ. ಭಾಳ ಹತ್ತಿರ ಆಯ್ತು ನಮ್ಮ ಮನೆಯಿಂದ ಲಾಯಲ್ ವರ್ಲ್ಡು. ನನಗೇನೋ ಒಂದು ಖುಷಿ, ಪ್ರತಿ ತಿಂಗಳು ಪ್ರತಿ ತಿಂಗಳು ನಾನು ಶ್ರೇಯಸ್ಸು ಮತ್ತು ಚಿಂಟು ಬರ್ತಿರ್ತೇವೆ. ನಮ್ಮ ಮನೆಯವ್ರು ಬಂದ್ರೆ ಫುಲ್ ಅರ್ಜೆಂಟ್ ಅರ್ಜೆಂಟ್ ಒಳಗೆ ಕರ್ಕೊಂಡು ಹೋಗ್ತಾರೆ. ಹಂಗಾಗಿ ನಾವಷ್ಟೇ ಬರೋದು. ಅವ್ರಿಗೂ ಗೊತ್ತು ನಾನು ಬಂದ್ರೆ ಫಾ ಫುಲ್ ಅರ್ಜೆಂಟ್ ಮಾಡಿಬಿಡ್ತೇನೆ, ನೀವಷ್ಟೇ ಹೋಗಿಬಿಡ್ರಿ ಅಂತಾರೆ. ಹಾಗಾಗಿ ಆರಾಮಾಗಿ ನಾವು ಸ್ಯಾಟರ್ಡೆ ಸಂಡೇ ಆ ಥರ ಟೈಮ್ ಮಾಡಿಕೊಂಡು ಬರ್ತಿರ್ತೇವೆ. ಅದೊಂದೇನೋ ನನಗೆ ಖುಷಿ, ನಾನೇ ತೊಗೋಬೇಕು ಎಲ್ಲ ನೋಡಿ. ಹಂಗೆ ನಾನು ಒಂದು ಸಾರಿ ಐಟಮ್ಸ್ ತೊಗೊಂಡು ಹೋಗ್ಬಿಟ್ರೆ ಒಂದು ಐಟಮು ಹೊರಗಡೆಯಿಂದ ತರಿಸೋದಿಲ್ಲ, ಪೂರ್ತಿ ತಿಂಗಳಾಗಿ ಉಳಿಯೋ ಅಷ್ಟು ಗ್ಯಾರಂಟಿ ತೊಗೊಂಡು ಹೋಗ್ತೇನೆ. ಯಾಕಂದ್ರೆ ಮತ್ತೆ ಮತ್ತೆ ಹೊರಗಡೆಯಿಂದ ತರಿಸೋದಂದ್ರೆ ಅದು ಸರಿ ಅನ್ಸೋದಿಲ್ಲ ನನ್ಗೆ. ಒಂದು ಸಾರಿ ತೊಗೊಂಡು ಹೋದ್ರೆ ಸ್ಟಾಕ್ ಇಟ್ಕೊಂಡಿರಬೇಕು.
ಯಾವ ಐಟಮ್ಸ್ನೂ ಅಷ್ಟೇ ಹೊರಗಡೆಯಿಂದ ಮತ್ತೊಮ್ಮೆ ತರಿಸೋ ಥರ ತೊಗೊಳ್ಳೋದೇ ಇಲ್ಲ ನಾನು. ಮತ್ತು ಅದು ನನಗೆ ಅಳತೆ ಕರೆಕ್ಟಾಗಿ ಗೊತ್ತಾಗ್ಬಿಟ್ಟೈತಿ, ಒಂದು ತಿಂಗ್ಳಿಗೆ ಎಷ್ಟು ಸಾಮಾನು ಬೇಕು ಏನು ಅಂಥೇಳಿ. ಮತ್ತು ಕೆಲವೊಂದು ನನಗೆ ಜ್ಯೂಸ್ ಕುಡಿಯೋಕೆ ಗ್ಲಾಸ್ ಐಟಮ್ಸ್ ಬೇಕಾಗಿತ್ತು, ಅದನ್ನು ನೋಡಾತಿದ್ನಿ ಇಲ್ಲಿ ಮೇಲ್ಗಡೆ ಬಂದು. ಮತ್ತು ಚಾಪಿಂಗ್ ಬೋರ್ಡ್ ಬೇಕಾಗಿತ್ತು. ಏನಾದರೂ ಇಂಥವು ಬೇಕಾಗಿರೋದನ್ನು ಒಂದು ಸಣ್ಣ ಲಿಸ್ಟ್ ಮಾಡಿ ಇಟ್ಕೊಂಡಿರ್ತೇನೆ. ಏನಾದರೂ ಲಾಸ್ಟ್ ಒಳಗೆ ತೊಗೋಬೇಕನ್ಸಿದ್ರೆ ಮೇಲ್ಗಡೆ ಬಂದು ಕೆಲವೊಮ್ಮೆ ಡೀಪಾಗಿ ನೋಡ್ತೇನೆ, ಯಾಕಂದ್ರೆ ಪ್ರೈಸು ಭಾಳ ಜಾಸ್ತಿನೂ ಇರ್ತೈತಿ ಇಲ್ಲಿ, ಡಬಲ್ ಡಬಲ್ ಅನ್ನಿಸ್ತದೆ ನನಗೆ ಕೆಲವೊಂದು ಐಟಮ್ಸು. ಹಾಗಾಗಿ ವರ್ತ್ ಅನ್ಸಿರೋದನ್ನು ಮಾತ್ರ ಆರಿಸಿ ತೊಗೊಂಡಿರ್ತೇನೆ. ಇದು ನೋಡಿರಿ ಸೇರು, ಅಂದ್ರೆ ಪಾವ್ ಅಂತಾರಲ್ಲ ಅದು, ಇದು ಎಂಟುನೂರ ಐವತ್ತು ನೋಡಿರಿ ಹಿತ್ತಾಳೆದು. ಒಂಥರ ಚಂದ ಅನ್ನಿಸ್ತು. ಮತ್ತು ಟೀ ಮಾಡೋಕೆ ಇಷ್ಟೇ ಇಷ್ಟು ಪುಟಾಣಿದೊಂದು ಪಾತ್ರೆ ನೋಡಿದ್ನಿ ಹ್ಯಾಂಡಲ್ ಇರೋದು, ಇದು ಕೂಡ ಸಿಕ್ಕಾಪಟ್ಟೆ ಕಾಸ್ಟ್ಲಿ ನೋಡಿರಿ ಇಲ್ಲಿ ಏಳ್ನೂರ ಎಪ್ಪತ್ತು. ಸುಮ್ಮನೆ ಒಂಥರ ಖುಷಿ ನನಗೆ ನೋಡೋದು, ಕ್ಯೂರಿಯಾಸಿಟಿ, ಏನೇನು ಹೊಸ ಹೊಸ ಐಟಮ್ ಬಂದಾವ ಅಂಥೇಳಿ. ಎಲ್ಲ ನೋಡಿದ್ದೆಲ್ಲ ತೊಗೊಳಕ್ಕಾಗೋದಿಲ್ಲ, ಯಾಕಂದ್ರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಮತ್ತು ಈ ಥರ ನನಗೆ ಪಾತ್ರೆನೂ ಬೇಕಾಗಿದ್ದಾವು, ಪ್ಯಾನ್ಗಳು. ಸ್ಟೀಲ್ ಪ್ಯಾನ್ ಅಂದ್ರೆ ಪರ್ಮನೆಂಟು. ಈ ನೀವು ಈಗ ಕೋಟೆಡ್ ಇರ್ತಾವಲ್ಲ ಪ್ಯಾನ್ಗಳು, ನಾನ್ ಸ್ಟಿಕ್ ತವ ಎಲ್ಲ, ನಾನ್ ಸ್ಟಿಕ್ ಪ್ಯಾನ್ ಎಲ್ಲ, ಅವು ಒಳ್ಳೇದಲ್ಲ ಹೆಲ್ತ್ಗೆ. ಇವಾದ್ರೆ ಪರ್ಮನೆಂಟು, ಆ ಥರ ಎಲ್ಲ ಕೋಟೆಲ್ಲ ಮಾಡಿರೋದಿಲ್ಲ. ಹಾಗಾಗಿ ಒಂದು ಸಾರಿ ತೊಗೊಂಬಿಟ್ರೆ ಪದೇ ಪದೇ ತೊಗೊಳ್ಳೋ ಅವಶ್ಯಕತೆ ಇರೋದಿಲ್ಲ. ನೀವು ಪ್ಯಾನೆಲ್ಲ ತೊಗೊಂಬಿಟ್ರೆ ಮೇಲ್ಗಡೆದು ಒಂದು ಲೇಯರ ಕಿತ್ಕೊಂಡು ಹೋಗ್ಬಿಟ್ಟಿರ್ತೈತಿ. ಇಲ್ಲೆಲ್ಲ ಅದಾವು, ಒಟ್ನಲ್ಲಿ ತೊಗೋಬೇಕು ಅಂತ ಪ್ಲ್ಯಾನಿಂಗ್ ಐತಿ. ಸುಮ್ಮನೆ ಒಂದು ರೌಂಡು ಎಷ್ಟೆಷ್ಟು ಪ್ರೈಸು ಏನು ಅಂಥೇಳಿ ಒಂದು ರೌಂಡ್ ತಿರ್ಗಾಡ್ಕೊಂಡು ನೋಡತ್ತಿದ್ನಿ.
ಹಂಗೆ ಫ್ರೆಂಡ್ಸ್ ನೋಡ್ರಿ, ಈಗ ಟೈಮು ಆರೂವರೆ ಈಗ ಬಂದ್ವಿ ನಾನು ಮತ್ತು ಶ್ರೇಯಸ್ಸು. ನಮ್ಮ ಚಿಂಟು ಇನ್ನೂ ಅವ್ನ ಫ್ರೆಂಡ್ ಮನ್ಯಾಗ ಆಡೋದ್ರೊಳಗೆ ಬ್ಯುಸಿ ಅದಾನು. ಭಾಳ ದಿವಸ ಆದ್ಮೇಲೆ ಸ್ವಲ್ಪ ಓಡಾಡಿದ್ನಲ್ಲ, ಯಾಕೋ ಒಂಥರ ಟಯರ್ಡ್ ಅನ್ಸತ್ತಿತ್ತು. ಮತ್ತು ಇಷ್ಟು ಬೇಗ ನಾನು ಅನ್ಕೊಂಡಂಗೆ ಯಾರೂ ಓಡಾಡೋದಿಲ್ಲ. ನಾನು ಮನ್ಯಾಗ ಕುಂತು ಕುಂತು ಒಂಥರ ಬೋರ್ ಅನ್ಸತೈತಿ, ಇಲ್ಲೇ ಹತ್ರ ಅಂದ್ಕೊಂಡು ಶಾಪಿಂಗ್ ಹೋಗಿದ್ನಿ. ಸ್ವಲ್ಪ ಹುಷಾರಾಗೈತೆ ಅನ್ಕೊಂಡು ಕೆಲಸನೂ ಮಾಡಿದ್ನಿ. ನನ್ನ ಫ್ರೆಂಡ್ಸ್ ಎಲ್ಲ ಹೇಳಿದ್ರು ನನಗೆ ಅಷ್ಟೊಂದು ಕೆಲಸ ಮಾಡಬೇಡ ಮಾಡಬೇಡ ಅಂತ. ಎಷ್ಟು ಸಾಧ್ಯ ಆಗ್ತೈತಲ್ಲ ಅಷ್ಟು ಲೈಟಾಗಿ ಕೆಲಸ ಮಾಡೇನಿ ಇವತ್ತು. ಮತ್ತು ಎಷ್ಟು ಅಂತ ಮಲ್ಕೊಳಕ್ಕಾಗ್ತೈತಿ ನನಗೆ, ಒಂಥರ ಮನೆಯೆಲ್ಲ ಒಂಥರ ಧೂಳು ಧೂಳು ಅನ್ಸತಿತ್ತಲ್ಲ, ಹಾಗಾಗಿ ಸ್ವಲ್ಪ ಲೈಟಾಗಿ ಗುಡ್ಸೋದು, ಸ್ವಲ್ಪ ಸಣ್ಣ ಪುಟ್ಟ ಪಾತ್ರೆ ತೊಳ್ಕೊಳ್ಳೋದು ಅಷ್ಟು ಮಾಡಿದ್ನಿ. ಮತ್ತು ಹಾಸ್ಪಿಟ್ಲಿಂದ ಬಂದಾಗಿಂದ ಅಂತೂ ನಾನು ಅಡುಗೆ ಅಂತೂ ಮಾಡತ್ತೇನೆ, ಸ್ವಲ್ಪ ರೆಸ್ಟು ಮಾಡತ್ತೇನೆ. ಕಂಟಿನ್ಯೂಸ್ ಆಗಿ ಏನು ಕೆಲಸನೂ ಮಾಡತ್ತಿಲ್ಲ, ಸ್ವಲ್ಪ ರೆಸ್ಟ್ ಮಾಡೋದು, ಸ್ವಲ್ಪ ಸಣ್ಣ ಪುಟ್ಟ ಆದಷ್ಟು ಕೆಲಸನೂ ಮಾಡತ್ತೇನೆ. ಮತ್ತು ನನಗನ್ಸಿದ ಮಟ್ಟಿಗೆ ಯಾರು ಇಷ್ಟು ಬೇಗ ಎಲ್ಲ ಹೊರಗೆ ಓಡಾಡೋದಿಲ್ಲ, ಯಾಕಂದ್ರೆ ನಂದು ಇನ್ನೂ ಸ್ಟಂಟ್ ಕೂಡ ತೆಗ್ದಿಲ್ಲ. ಐದನೇ ತಾರೀಕಿಗೆ ಬಾ ಅಂದರು. ಏನೋ ಒಂಚೂರು ಚೇಂಜ್ ಅಂದ್ಕೊಂಡು ಹೊರಗೆ ಹೋಗಿ ಬಂದು ಹುಷಾರಾಗಿ. ಈಗ ನನಗೆ ಒಂದೆರಡು ಐಟಮ್ ಬೇಕಾಗಿತ್ತು, ತೊಗೊಂಡು ಬಂದೆ. ನೀವು ಅನ್ಕೋಬೋದು ಹೋದಾಗೆಲ್ಲ ಏನಾದರೂ ತರ್ತಾರೋ ಅಂತ. ಅವಶ್ಯಕ ಇದ್ದಿದ್ದು ಮಾತ್ರ ತೊಗೋತೇನೆ, ನಾನು ಸಿಕ್ಕ ಸಿಕ್ಕಿದ್ದೆಲ್ಲ ತೊಗೊಳಂಗಿಲ್ಲ. ಇದು ಅಡುಗೆ ಮನೆಯೊಳಗೆ ನನ್ನ ಕಾರ್ನರ್ ಸ್ಟ್ಯಾಂಡ್ ಬೇಕಾಗಿತ್ತು. ಈಗ ಆಲ್ರೆಡಿ ನನ್ನ ಹತ್ರ ಇರೋದು ಪ್ಲಾಸ್ಟಿಕ್ದು, ಕಾರ್ನರ್ಗೆ ಇಟ್ಟೇನೆ. ಅದು ಭಾಳ ವರ್ಷ ಆಯಿತು, ಈ ಮನೆಗೆ ಬಂದಾಗ ತೊಗೊಂಡಿದ್ದು, ಹೆಚ್ಚು ಕಮ್ಮಿ ಆರು ಏಳು ವರ್ಷ ಆಯಿತು. ನಮ್ಮ ಮನೆಯೊಳಗೆ ಏನೇ ಐಟಮ್ಸ್ ಇಂಥವು ತೊಗೊಂಡೇನಂದ್ರೆ ಇವೆಲ್ಲ ನನ್ನೋನ, ನಮ್ಮ ಮನೆಯವ್ರಿಗೆ ಅಂಥದ್ದೆಲ್ಲ ಇಂಟ್ರೆಸ್ಟ್ ಇಲ್ಲ. ನನಗೆ ಭಾಳ ಅಂದ್ರೆ ಭಾಳ ಇಂಟ್ರೆಸ್ಟು. ಶಾಪಿಂಗ್ ಅಂದ್ರೆ ನನಗೆ ಭಾಳ ಇಷ್ಟ. ಹಂಗಂತೇಳಿ ಸಿಕ್ಕಾಪಟ್ಟೆ ನಾನು ಸಿಕ್ಕಂಗೆ ಏನು ಖರ್ಚು ಮಾಡೋದಿಲ್ಲ. ಏನಾದರೂ ಅವಶ್ಯಕ ಇರೋದು ಒಂದು ನೂರು ರೂಪಾಯ್ದಾಗಲಿ ಐವತ್ತು ರೂಪಾಯ್ದಾಗಲಿ ಅಷ್ಟರೊಳಗನ ಖುಷಿ ಪಡ್ತೇನೆ. ನೋಡಿರಿ, ಇದು ನನಗೆ ಕಾರ್ನರ್ ಸ್ಟ್ಯಾಂಡ್ ಬೇಕಾಗಿತ್ತು, ಸ್ಟೀಲ್ದು. ಒಂದು ಸಾರಿ ತೊಗೊಂಡ್ರೆ ಪರ್ಮನೆಂಟು ಮತ್ತು ಲುಕ್ ಕೂಡ ಹಂಗೆ ಇರ್ತೈತಿ. ಸಾವಿರದ ನೂರು ರೂಪಾಯಿ ಇದಕ್ಕೆ. ನೋಡಿರಿ, ಈ ಥರ ಐತಿ. ನಾನು ಇಟ್ಮೇಲೆ ತೋರಿಸ್ತೇನೆ ಕಿಚನ್ ಒಳಗೆ. ಇಲ್ಲಿ ಪಿಂಗಾಣಿ ಭರಣಿ ಬರ್ತಾವಲ್ಲ, ಭರಣಿ ಒಳಗೆ ಉಪ್ಪು ಖಾರ ಮತ್ತು ದೊಡ್ಡ ಉಪ್ಪು ಎಲ್ಲ, ಕಲ್ಲುಪ್ಪು, ಪುಡಿ ಉಪ್ಪು ಮತ್ತು ಮಸಾಲೆ ಖಾರ ಇಲ್ಲಿ ಇಡ್ತೇನೆ. ಕೆಳಗೆ ಮತ್ತೇನಾದರೂ ಇಟ್ಕೋಬೋದು, ಕುಟಾಣಿ ಎಣ್ಣೆದು ಅದು. ನೋಡಿದ ತಕ್ಷಣ ಇಷ್ಟ ಆಯ್ತು, ಹಂಗಾಗಿ ಇದೊಂದು ತೊಗೊಂಡೆ ನಾನು. ಇದು ಕೂಡ ಅವಶ್ಯಕ್ಕಿತ್ತು ನನಗೆ. ಇಷ್ಟ ಇಷ್ಟಿತ್ತು ಪುಟಾಣಿದು ಒಂದು ತುರಿಯೋ ಮನೆ, ಒಂದು ಐವತ್ತು ರೂಪಾಯಿಗೇನೋ ತೊಗೊಂಡಿದ್ದು ನಾನು. ಅದು ಭಾಳ ಅದು ಭಾಳ ಯೂಸ್ ಆಗ್ತಿತ್ತು ನನಗೆ, ಶುಂಠಿ ಎಲ್ಲ ತುರಿಯೋದು, ಶುಂಠಿ ಚಹಾ ಮಾಡುವಾಗೆಲ್ಲ. ಮತ್ತೇನಂದ್ರೆ ನನಗೆ ಕ್ಯಾರೆಟ್ ತುರಿಯೋದು, ಒಣ ಕೊಬ್ಬರಿ ತುರಿಯೋದು ಅಂಥ ಟೈಮ್ನಾಗ ಯಾವುದು ಕಂಫರ್ಟೇಬಲಾಗಿರೋದು ಇರಲಿಲ್ಲ ನನ್ನ ಹತ್ರ. ಅದು ಸ್ಟೀಲ್ದಿತ್ತು ಒಂಥರ, ನಾವು ಏನಾದರೂ ತುರಿಯಕತ್ರ ಸಾಕು ಅದು ಮುಂದೆ ಹೋಗೋದು, ಇಲ್ಲ ಅಂದ್ರೆ ಎಲ್ಲ ಸ್ಕ್ರ್ಯಾಚ್ ಆದಂಗೆ ಆಗೋದು. ಇದಾದರೆ ಹಿಂಗೆ ಇಟ್ಟು ನೀವು ಬೇಕಾದರೆ ಗ್ಯಾಸ್ ಕಟ್ಟಿ ಮೇಲೆ ಇಟ್ಟು ತುರ್ಕೋಬೋದು, ಯಾವುದಾದ್ರೂ ಪ್ಲೇಟ್ ಮೇಲೆ ಇಟ್ಟು ತುರ್ಕೋಬೋದು. ತೊಗೊಂಡು ಇದೊಂದು ತ್ರೀ ನೈಂಟಿ. ನೋಡಿರಿ, ಈ ಕಡೆ ಎಲ್ಲ ಆಲೂಗಡ್ಡೆ ಚಿಪ್ಸ್ ಆ ಥರ ಆ ಶೇಪ್ ಒಳಗೆ ನಾವು ತುರಿಬೋದು. ನೆಕ್ಸ್ಟು ದೊಡ್ಡ ಶೇಪ್ ಒಳಗೆ ಹೋಲ್ ಅದಾವು, ಏನಾದರೂ ಕ್ಯಾರೆಟ್ದು ಏನಾದರೂ ಹಲ್ವಾ ಮಾಡಬೇಕಾದ್ರೆ ಅದು. ಮತ್ತು ಇನ್ನೊಂದು ಸ್ವಲ್ಪ ಸಣ್ಣ ಹೋಲ್ ಅದಾವು, ಒಣ ಕೊಬ್ಬರಿ ಎಲ್ಲ ತುರ್ಕೋಬೋದು. ಮತ್ತು ಇದು ಇದು ಒಂಥರ ಶೇಪ್ ಡಿಸೈನ್ ಬರ್ತೈತೆ ನೋಡ್ರಿ, ಇದೆರಡು ಥರ ಅದಾವ ಇದ್ರೊಳಗೆ ಡಿಸೈನು. ನಾನು ತುರಿದಿಲ್ಲ, ತುರಿದ ಮೇಲೇ ಗೊತ್ತಾಗ್ತೈತಿ. ಇಲ್ಲೂ ಅಷ್ಟೇ ಆಲೂಗಡ್ಡೆ ಚಿಪ್ಸ್ ಆ ಥರ ಶೇಪ್ ಬರ್ತಾವೆ. ಮತ್ತು ಇಲ್ಲಿ ನೋಡ್ರಿ, ಇದು ಡಾಟ್ ಡಾಟ್ ಐತಲ್ಲ, ಇಲ್ಲಿ ಶುಂಠಿ ತುರ್ಕೋಬೋದು. ಮತ್ತು ಇಲ್ಲಿ ಇನ್ನೂ ಸಣ್ಣದಾಗಿ ಏನು ಬೇಕಾದರೂ ಕ್ಯಾರೆಟು ಕೊಬ್ಬರಿ ತುರ್ಕೋಬೋದು. ಈ ಥರ ಐತಿ. ಒಂದು ಸಾರಿ ತೊಗೊಂಡ್ರೆ ಗಟ್ಟಿಮುಟ್ಟ ಇರಲಿ ಅಂದ್ಕೊಂಡು ತೊಗೊಂಡ್ಬಿಟ್ನಿ. ಇದಕ್ಕಿಂತ ಸಣ್ಣ ಸೈಜ್ ಒಳಗೂ ಇದ್ದು, ನನಗೆ ಯಾಕೋ ಇದೇ ಚಲೋ ಅನ್ನಿಸ್ತು.
ಕೆಳಗಡೆ ಈ ಥರ ಗ್ರಿಪ್ಪರ್ ಐತೆ ನೋಡ್ರಿ, ಇಲ್ಲಿ ಗ್ರಿಪ್ ಕರೆಕ್ಟಾಗಿ ಗ್ರಿಪ್ ಇರ್ತೈತಿ. ಇದೊಂದು ತೊಗೊಂಡು. ಇನ್ನೊಂದು ಲಾಸ್ಟ್ ಆ್ಯಂಡ್ ಬೆಸ್ಟ್ ಇದೊಂದು ಪೀಲರು. ಆಲ್ರೆಡಿ ಏನು ಯೂಸ್ ಮಾಡತ್ತಿದ್ನಲ್ಲ ಅದು ಭಾಳ ಕಮ್ಮಿ ರೇಟ್ ಒಳಗೆ ತೊಗೊಂಡಿದ್ನೆಲ್ಲ ಹೊರಗಡೆ ಹೋದಾಗ. ಅದೇನಾಗತ್ತಿತ್ತಂದ್ರೆ ಹೊಳ್ಳೊಳ್ಳೆ ಹೊಳ್ಳೊಳ್ಳೆ ಹಿಂಗೆ ಏನಾದರೂ ಸಿಪ್ಪೆ ಸುಲಿಬೇಕಾದ್ರೆ ಇದು ಬಿಚ್ಚಿ ಬಿಚ್ಚೇ ಬೀಳೋದು, ಒಂಥರ ಕಂಫರ್ಟ್ ಆಗವಲ್ತಾಗಿತ್ತು. ಎಷ್ಟು ಸರಿ ಅಂತ ಅದನ್ನು ಜೋಡಿಸ್ಕೊಂಡು ಕೂತ್ಕೊಳ್ಳೋದು. ಕೆಲವೊಮ್ಮೆ ಅರ್ಜೆಂಟ್ ಟೈಮ್ನಾಗೂ ಅಷ್ಟೇ ಸೌತೆಕಾಯಿ ತುರಿತಿದ್ನಲ್ಲ, ಅವಾಗೂ ಇದು ಬಿಚ್ಚಿ ಬಿಚ್ಚಿ ಬೀಳೋದು. ಹಾಗಾಗಿ ಒಂದು ಸ್ವಲ್ಪ ಚಲೋ ಕ್ವಾಲಿಟಿದ ಇರಲಿ ಅಂದ್ಕೊಂಡು ತೊಗೊಂಡು. ಇದಕ್ಕೆ ನೈಂಟಿ ತ್ರೀ ರುಪೀಸ್. ನಮ್ಮ ಚಿಂಟೂನು ನೋಡ್ರಿ ಆಲ್ರೆಡಿ ಬೆಳಗ್ಗೆ ಎಷ್ಟು ಹತ್ತು ಗಂಟೆನ ಹತ್ತುವರೆಗೆ ಹೋಗಿದಾನು, ಇನ್ನೂ ಬಂದಿಲ್ಲ. ಅವ್ನ ಫ್ರೆಂಡ್ ಮನೆಗೆ ಹೋಗಿದಾನು, ಆಟ ಆಡೋಕೆ ಹೋಗಿದ್ದ. ಐದೂವರೆಗೇನೆ ಫೋನ್ ಮಾಡಿದ್ನಿ ಕರಿಯಾಕೆ ಬರ್ತೇವೆ ಅಂತ ಹೇಳಿ. ಬೇಡ ಇನ್ನೊಂದು ಅರ್ಧ ಗಂಟೆ ಆಟ ಆಡ್ತೀನಿ, ಆರು ಗಂಟೆಗೆ ಬಾ ಅಂತ ಹೇಳಿದಾನು. ಹಾಗಾಗಿ ಶ್ರೇಯಸ್ ಕರಿಯಕ್ಕೆ ಹೋಗ್ತಾನೆ.
ಹಂಗೆ ನಮ್ಮ ಶ್ರೇಯಸ್ಗೂ ಒಂದು ಗಿಫ್ಟ್ ಕೊಡ್ಸಿದಾರೆ ನಮ್ಮ ಮನೆಯವರು, ಕಾಲೇಜ್ ಕೊಂಟಾನ ಅಂಥೇಳಿ. ಬೇಕೇ ಬೇಕು, ಅವಶ್ಯಕತೆ ಇತ್ತು. ಈಗ ಆಲ್ರೆಡಿ ಅವನು ಎಲೆಕ್ಟ್ರಿಕ್ ಸ್ಕೂಟಿ ಯೂಸ್ ಮಾಡ್ತಿದ್ದ, ಮತ್ತು ಅವನು ಹೈಟ್ ಅದಾನಲ್ಲ, ಹಾಗಾಗಿ ಒಂದು ಬೈಕ್ ಕೊಡ್ಸೋನು ಅಂತ ಯೋಚನೆ ಮಾಡತ್ತಿದ್ರು. ಈಗ ಸದ್ಯದೊಳಗೆ ಒಂದು ತಿಂಗಳೊಳಗೆ ಒಂದು ಕಾಲೇಜ್ ಕೂಡ ಶುರು ಆಗೋದೈತಿ. ಮತ್ತು ಎಲೆಕ್ಟ್ರಿಕ್ ಸ್ಕೂಟಿ ಹೆಂಗಂದ್ರೆ ಅಂಡರ್ ಏಯ್ಟೀನ್ ಯಾರು ಇರ್ತಾರಲ್ಲ ಅವ್ರಿಗೆ ಯೂಸ್ ಆಗ್ತೈತಿ. ಅವ್ನಿಗೆ ಲೈಸೆನ್ಸ್ ಸಿಕ್ಕಿರಲಿಲ್ಲ, ಹಾಗಾಗಿ ಆ ಗಾಡಿ ಅವ್ನಿಗೆ ಯೂಸ್ ಆಯಿತು. ನಾವು ಕೂಡ ಯೂಸ್ ಮಾಡ್ಬೋದು ಎಲೆಕ್ಟ್ರಿಕ್ ಸ್ಕೂಟಿ ಯಾರು ಬೇಕಾದರೂ. ಅವ್ನಿಗೆ ಲೈಸೆನ್ಸ್ ಸಿಗೋದಿಲ್ಲ ಅಂದ್ಕೊಂಡು ನಾವು ಅದನ್ನ ಕೊಡ್ಸಿದ್ವಿ. ಇಷ್ಟು ದಿವಸ ಯೂಸ್ ಆಯ್ತು ನೋಡಿರಿ, ಎರಡು ವರ್ಷ. ಮತ್ತು ಅದು ಬಿಟ್ಟು ಅವನಿಗೆ ಇನ್ನೂ ಎಕ್ಸ್ಟ್ರಾ ಯೂಸ್ ಆಯ್ತು ಅಂತ ಹೇಳ್ಬೋದು. ನಾವೇನಾದರೂ ಐಟಮ್ಸ್ ತೊಗೊಂಡು ಬಾ ಅಂದ್ರೆ ತೊಗೊಂಡು ಬರೋಕ್ಕಾಗಲಿ, ಎಮರ್ಜೆನ್ಸಿ ಏನಾದ್ರು ತೊಗೊಂಡು ಬಾ, ಒಟ್ಟಿನಲ್ಲಿ ಅವ್ನಿಗೆ ಓಡಾಡೋಕೆ ಭಾರಿ ಯೂಸ್ ಆಯಿತು. ಅಂದರೆ ಈಗ ವ್ಯಾನ್ಗೆಲ್ಲ ನಾವು ಕೊಟ್ಟರೆ ಎರಡು ವರ್ಷಕ್ಕೆ ಒಂದು ಐವತ್ತು ಸಾವಿರ ಅಂತೂ ಹೋಗ್ತೈತಿ, ಇನ್ನೊಂದು ಇಪ್ಪತ್ತು ಸಾವಿರ ಹಾಕಿದರೆ ಎಲೆಕ್ಟ್ರಿಕ್ ಸ್ಕೂಟಿ ಬರ್ತೈತೆ ಅಂದ್ಕೊಂಡು ನಮ್ಮ ಮನೆಯವ್ರು ಕೊಡಿಸಿದ್ರು. ನಿಜವಾಗ್ಲೂ ಭಾಳ ಅಂದ್ರೆ ಭಾಳ ಯೂಸ್ ಆಯಿತು. ಈಗ ಹೆಂಗೋ ಒಂದು ಕಾಲೇಜ್ ಶುರು ಆಗೋದಿತ್ತಲ್ಲ, ಹಾಗಾಗಿ ಒಂದು ಬೈಕ್ ಕೂಡ ಕೊಡ್ಸಿದಾರು. ತೋರಿಸ್ತೇನೆ ಬರ್ರಿ. ಮತ್ತು ಗಂಡು ಹುಡುಗರಿಗೆ ಬೈಕ್ ಅಂದ್ರೆ ಅದು ಇಷ್ಟನೇ, ಅವನಿಗೂ ಕೂಡ ಭಾಳ ಇಷ್ಟ ಆಯ್ತು, ಖುಷಿ ಪಡತ್ತಿದ್ದ ಅವನು. ಮತ್ತು ನಾವು ಅಂದ್ಕೊಂಡಿರಲಿಲ್ಲ ಇಷ್ಟು ಬೇಗ ಕೊಡಿಸ್ತಾರಂಥೇಳಿ ನಮ್ಮ ಮನೆಯವರು. ಬರೀ ತೋರಿಸ್ತೇನೆ ಯಾವ ರೀತಿ ಐತಿ ಅಂಥೇಳಿ.
ಹಂಗೆ ನೋಡಿರಿ ಫ್ರೆಂಡ್ಸ್, ನಮ್ಮ ಶ್ರೇಯಸ್ಗೋಸ್ಕರ ನಮ್ಮ ಮನೆಯವರು ಒಂದು ಗಿಫ್ಟ್ ಕೊಡ್ಸಿದಾರು, ರಾಯಲ್ ಎನ್ಫೀಲ್ಡ್ ಬೈಕು. ಆಲ್ರೆಡಿ ಇಲ್ಲಿ ನಮ್ಮ ಮನೆಯವರು ಒಂದು ಯೂಸ್ ಮಾಡತ್ತಾರೋ, ಅದು ರಾಯಲ್ ಎನ್ಫೀಲ್ಡ್. ಮತ್ತು ಅವನ ಹೈಟ್ ಪರ್ಸ್ನಾಲಿಟಿಗಿನ್ ಬೇರೆ ಬೈಕ್ ಸರಿ ಹೋಗೋದಿಲ್ಲ ಅಂದ್ಕೊಂಡು ಇದನ್ನು ತೊಗೊಂಡಾರು. ಅಂದ್ರೆ ಇನ್ನೊಂದು ತಿಂಗ್ಳದಾಗ ಅವ್ನ ಕಾಲೇಜ್ ಕೂಡ ಶುರು ಆಗೋದೈತಿ, ಹಾಗಾಗಿ ನಿನ್ನೆ ಕೊಡ್ಸ್ಕೊಂಡು ಬಂದ್ರು ಅವಂಗ.
ಮತ್ತು ಅವನ ಹೈಟಿಗೆ ಇದ್ರಾಗ ಕುಂತಾಗೂ ಸಣ್ಣದಾಗ ಕಾಣತೈತಿ ಇದು ಗಾಡಿ. ಅವನು ಸ್ವಲ್ಪ ಹೈಟ್ ಭಾಳ. ಈ ರೀತಿ ಐತಿ. ಮೇನ್ ಏನಂದ್ರೆ ನನಗೆ ಈ ಕಲರ್ ಭಾಳ ಇಷ್ಟ ಆಗೈತಿ, ರೆಡ್ ಕಲರು. ಖುಷಿ ಆಯ್ತು ಈ ಕಲರ್ ನೋಡಿ. ಮೇನ್ ನನ್ನ ಕಾರೂ ಇದೇ ಕಲರ್ ಒಳಗೆ ಬೇಕಂತ ಹೇಳಿದ್ದು ನಮ್ಮ ಮನೆಯವ್ರಿಗೆ. ಅವರು ಯಾಕೋ ವೈಟ್ ಒಳಗೆ ಇಷ್ಟಪಟ್ಟರು. ಇದು ನನ್ನ ಫೇವ್ರೇಟ್ ಕಲರು, ಇದನ್ನ ತೊಗೊಂಬಂದಾರ ನೋಡ್ರಿ. ಹ್ಞೂ ನೋಡ್ರಿ ಫ್ರೆಂಡ್ಸ್, ನಮ್ಮ ಫ್ರೆಂಡ್ ಬಂದಾರು ಪ್ರಿಯಾಂಕಾ, ತಂಗಿ ಅನ್ಬೋದು, ಫ್ರೆಂಡ್ ಅನ್ಬೋದು, ಪಾಪ ಭಾರಿ ಕ್ಲೋಸು. ಇವ್ರ ಊರು ರಾಯ್ಬಾಗ್, ಇಲ್ಲೇ ನಮ್ಮ ಮನೆ ಹತ್ರನೇ ಇರೋದು. ನನ್ನ ವ್ಲಾಗ್ಸ್ ನೋಡ್ತಾರೋ, ಹೋಗ್ತಾ ಬರ್ತಾ ಮಾತಾಡ್ಸ್ತಾ ಮಾತಾಡ್ಸ್ತಾ ನನ್ನ ಫ್ರೆಂಡ್ ಆಗಿಬಿಟ್ಟಿದ್ದಾರೆ ಅವರು. ಸ್ವಲ್ಪ ಫಸ್ಟ್ ಟೈಮ್ ಅಲ್ಲ, ಸ್ವಲ್ಪ ಏನು ಶೈ ನಾಚಿಕೆ ಆದಂಗೆ ಆಗತ್ತಲ್ಲ.
ಏನಿಲ್ಲ.
ನಿನ್ನ ಹೆಸ್ರೇನು ಹೇಳು ಪುಟ್ಟ?
ಮನ್ವೆ
ಮನ್ವೀತ್. ನಿನ್ನ ಹೆಸರು?
ಪನ್ನಿ
ಪ್ರಣೀತ್. ನೋಡ್ರಿ ಹೆಸರು ಹೇಳತ್ತಾರೆ ಇಬ್ಬರು. ಸಣ್ಣ ಭಾರಿ ಕ್ಯೂಟಾಗಿ ಮಾತಾಡ್ತಾನು.
ಏನಪ್ಪ ಏನ್ ಹೆಸರು?
ಹೇಳು ಇನ್ನೊಂದ್ಸರಿ ಹೇಳು.
ಪನ್ನಿ
ಪ್ರಣೀತ್.
ಹಾಂ, ಅಡ್ರೆಸ್ರು
ಗಾಯ
ಹೇಳು, ಅಡ್ಡ ಹೆಸ್ರೇನು?
ಅಡ್ರೆಸ್ ಹೇಳು.
ಗೊತ್ತಿಲ್ಲ.
ಮಾಯಪ್ಪ.
ಹಾಂ, ಯಾರ್ಯಾರು ನೋಡತ್ತೀರ ರಾಯ್ಬಾಗ್ ಕಡೆಯಿಂದ?
I I I
ನಾಟಿ ನಾಟಿ ಇಬ್ರು ಪ್ರಿಯಾಂಕಾ ಅದು ಹೆಂಗೆ ಮೇಂಟೈನ್ ಮಾಡ್ತಾರೋ ಅದೇ ಮಾತಾಡತ್ತಿದ್ವಿ. ಇಬ್ರು ಸಣ್ಣವ್ರು ಅದಾರು.
ಒಂದು
ಮತ್ತು ಮೈಸೂರಾಗ ಯಾರೇ ಸಿಕ್ಕರು ಒಂಥರ ಖುಷಿ ಅನಿಸ್ತೈತಿ. ನಾರ್ತ್ ಕರ್ನಾಟಕದವ್ರು ಯಾರೇ ಸಿಕ್ಕರು ಒಂಥರ ಭಾಳ ಖುಷಿ ಅನಿಸ್ತೈತಿ. ಮತ್ತು ಯಾರು ಸಿಕ್ಕ ನಂಗೆ ಯಾರೇ ಪರಿಚಯ ಆದರೂ ನಾನು ಫುಲ್ ಕ್ಲೋಸ್ ಆಗಿಬಿಟ್ಟಿರ್ತೇನೆ ಒಂಥರ. ನನಗೆ ಅದೊಂದು ಅಟ್ಯಾಚ್ಮೆಂಟ್ ಭಾಳ ಯಾವಾಗಲೂ ನಮ್ಮ ಕಡೆಯವ್ರು ಅನ್ನೋದು ಅಪರೂಪ. ನೋಡ್ರಿ ಇವನು ಇವನು ಲೋಕದಾಗ ಅದಾನೀಗ. ಆಮೇಲೆ ಪ್ರಿಯಾಂಕಾ ಹೋಗ್ತಾ ಬರ್ತಾ ಮಾತಾಡ್ಸ್ತಾ ಹಂಗೆ ಕ್ಲೋಸ್ ಆದರು. ನಮ್ಮ ಮನೆಗೆ ಬಂದಿರಲಿಲ್ಲ, ಇದೇ ಫಸ್ಟ್ ನಮ್ಮ ಮನೆಗೆ ಅದು ಫೋರ್ಸ್ ಮಾಡ್ದಾಗ ಬಂದಾರ ನೋಡ್ರಿ. ಹತ್ರ ಐತಿ ಇವ್ರ ಮನೆ, ಇಲ್ಲೇ ವಾಕೇಬಲ್ ಡಿಸ್ಟೆನ್ಸ್. ಏನಾದರೂ ಹೇಳ್ರಿ, ನನ್ನ ವ್ಲಾಗ್ಸ್ ಹೆಂಗೆ ನೋಡ್ತಿರ್ತೀರಿ ಪ್ರಿಯಾಂಕಾ?
ನೋಡ್ತಿರ್ತೀವಕ್ಕ, ಚೆನ್ನಾಗಿ ಮಾಡ್ತೀರಲ್ಲ, ಚೆನ್ನಾಗಿ ಅನಿಸ್ತದೆ, ನೋಡ್ತಿರ್ತೀವಿ.
ಹೆಂಗೆ ಹೆಂಗೆ ಅನಿಸ್ತೈತಿ? ಈಗಲೂ ಅಷ್ಟೇ, ಅವ್ರು ಪಾಸಾಗಿ ಹೋಗ್ತಿದ್ರು, ನಾನು ಆಗ ನೋಡೇ ಇರಲಿಲ್ಲ. ಅವರೇ ಮಾತಾಡ್ಸಿದ್ರು. ಆಮೇಲೆ ಬರ್ರಿ, ಇನ್ನು ಭಾಳ ದಿವಸ ಆಗೈತೆ ಬರ್ರಿ, ಒಂದು ದಿವಸ ಆದರೂ ನಮ್ಮ ಮನೆಯೊಳಗೆ ಬರ್ರಿ ಅಂತ ಫೋರ್ಸ್ ಮಾಡಿ ಕರ್ಕೊಂಡು ಬಂದ್ನಿ. ಓಕೆ ನೋಡ್ರಿ ಫ್ರೆಂಡ್ಸ್, ಈಗ ಟೈಮು ಎಂಟು ಗಂಟೆ, ಊಟದ ಟೈಮು. ಟೊಮ್ಯಾಟೊ ಬಾತ್ ಮಾಡಿದ್ನಿ. ಸ್ವಲ್ಪ ಚಿಂಟು ಸುಮ್ಮನೆ ಇರು. ಟೊಮೆಟೊ ಬಾತ್ ಮಾಡೇನಿ ನೋಡ್ರಿ. ಮಧ್ಯಾಹ್ನದ ಅಡುಗೆ ಪೂರ್ತಿ ಖಾಲಿಯಾಗಿತ್ತು. ಬಿಸಿ ಬಿಸಿಯಾಗಿ ಅವರೆಕಾಳು ಹಾಕಿ ಟೊಮೆಟೊ ಬಾತ್ ಮಾಡೇನಿ. ಸ್ವಲ್ಪ ಡಿಸ್ಟರ್ಬೆನ್ಸ್ ಐತಿ, ಚಿಂಟು ಸಿಕ್ಕಾಪಟ್ಟೆ ಮಾತಾಡಕತ್ತಾನು. ನಮ್ಮ ಮನೆಯವ್ರಿಗೆ ಆಲ್ರೆಡಿ ಹಾಕಿ ಕೊಟ್ಟೇನಿ. ಈಗ ನಾವು ಊಟ ಮಾಡ್ಬೇಕು ನೋಡ್ರಿ. ಈಗ ಬಿಸಿ ಬಿಸಿಯಾದ ಟೊಮ್ಯಾಟೊ ಬಾತ್.
ಅರ್ಜೆಂಟ್ ಒಳಗೆ ಮಾಡಿರೋದು ಹೆಚ್ಚಾಗಿ ಟೇಸ್ಟ್ ಆಗಿರ್ತಾವೆ. ಎಲ್ಲ ಟೈಮ್ ಕೊಟ್ಟು ಮಾಡಿರೋ ಅಷ್ಟು ಟೇಸ್ಟ್ ಆಗಿರೋದಿಲ್ಲ. ನಂಗೆ ಭಾಳ ಸಲ ಎಕ್ಸ್ಪೀರಿಯನ್ಸ್ ಐತಿ. ಈಗ ಅರ್ಜೆಂಟ್ ಅರ್ಜೆಂಟ್ ಒಳಗೆ ಮಾಡೇನಿ, ಮಸ್ತ್ ಘಮ ಬರತೈತಿ. ಮತ್ತು ಹೊರಗಡೆ ಅಂತೂ ಸಿಕ್ಕಾಪಟ್ಟೆ ಮಳೆ, ಬಿಸಿ ಬಿಸಿಯಾಗಿ ಬರ್ರೀಗ ಟೊಮೆಟೊ ಬಾತ್ ತಿನ್ನೋನು. Welcome back friends. ಈಗ ಟೈಮ್ ಬಂದು ಹತ್ತೂವರೆ. ನಮ್ಮ ಚಿಂಟು ಕೂಡ ಲ್ಯಾಪ್ಟಾಪ್ ಒಳಗೆ ಬ್ಯುಸಿಯಾಗಿದ್ದಾನು ನೋಡ್ರಿ. ಈಗ ಮಲ್ಕೊ ಮಲ್ಕೊ ಅನ್ನತ್ತೇನಿ. ಟೆಸ್ಟ್ ಮುಗ್ದಿದ್ದ ಮುಗ್ದಿದ್ದು ಒಳ್ಳೆ tenth P U C exam ಮುಗ್ದಂಗೆ ಮಾಡತ್ತಾನು. ಎರಡು ದಿವಸ ಆಯಿತು ಬುಕ್ಕ ಮುಟ್ಟಿಲ್ಲ. ಟೆಸ್ಟ್ ಮುಗಿದ್ಮೇಲೆ ಬರೀ ರೆಸ್ಟು. ಮತ್ತು ಇವತ್ತು ಫ್ರೆಂಡ್ ಜೊತೆ ಒಂಚೂರು ಫುಲ್ ಡೇ ಟೈಮ್ ಸ್ಪೆಂಡ್ ಮಾಡಿ ಬಂದ. ಇನ್ನು ನಾಳೆಯಿಂದ ಅವನ್ನ ರುಟೀನ್ ಶುರು ಮಾಡಬೇಕು, ನಾಳೆಯಿಂದ ಓದ್ಸೋಕೆ ಶುರು ಮಾಡ್ಬೇಕಂತ ಅಂದ್ಕೊಂಡೇನು. ಮತ್ತೆ ಅಂದರೆ ಟೆಸ್ಟ್ ಟೆಸ್ಟ್ ಅಂದ್ಕೊಂಡು ಸ್ವಲ್ಪ ಜಾಸ್ತಿನೇ ಓದಿಸಿದ್ವಿ, ಹೋಗಲಿ ಪಾಪ ಅಂತ ಬಿಟ್ಟಿದ್ವಿ ಅವನ್ನ. ಎರಡು ದಿವಸ ರೆಸ್ಟು ಆಯಿತು. ಇನ್ನು ನಾಳೆಯಿಂದ ಮತ್ತೆ ಒಂದು ರುಟೀನ್ ಶುರು ಮಾಡಬೇಕು ಮತ್ತೆ. ಯಾಕಂದರೆ ಇನ್ನು ನೆಕ್ಸ್ಟ್ ಮತ್ತೆ ಇನ್ನು ಮತ್ತೊಂದು ಎಕ್ಸಾಮ್ ಕೊಡ್ತಾರೆ ಅವನಿಗೆ ಇನ್ನು ನೆಕ್ಸ್ಟ್ ಅಕ್ಟೋಬರು ಮೋಸ್ಟ್ಲಿ ಸೆಪ್ಟೆಂಬರ್ ಒಳಗೇನೋ ಇರ್ತೈತಿ. ಫುಲ್ ಪೋರ್ಷನ್ ಇರ್ತೈತೆ ನೋಡ್ರಿ, ಅವಾಗ ಹೆವಿ ಪೋರ್ಷನ್ ಕೊಡ್ತಾರೆ. ಹಂಗಾಗಿ ಈಗಿಂದನ ಓದಿಸ್ಬೇಕು ಅಂತ ಅಂದ್ಕೊಂಡೇನೆ, ಅವನನ್ನು ಪ್ರಿಪೇರ್ ಮಾಡಬೇಕು. ಮತ್ತು ಚಿಂಟು ನೋಡ್ರಿ, ಬಾಯ್ ಹೇಳು ಚಿಂಟು, ಗುಡ್ ನೈಟ್ ಹೇಳು, ಬಾಯ್, ಗುಡ್ ನೈಟ್. ಮತ್ತೆ ಸಿಗೋಣ ಮತ್ತೊಂದು ಹೊಸ ವ್ಲಾಗ್ ಜೊತೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ, thank you. ಮತ್ತು ಹೀಗೆ ನನ್ನ ವ್ಲಾಗ್ಸ್ನ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ.